Malur ಪೊಲೀಸರು ಒಂದು ಕುಖ್ಯಾತ ಅಂತಾರಾಜ್ಯ ಕಳ್ಳರ ಗ್ಯಾಂಗ್ ಅನ್ನು ಹಿಡಿದು ಸುಮಾರು 3 ಕೋಟಿ ಬೆಲೆ ಬಾಳುವಂತಹ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಪ್ಲೇಸಸ್ ಅಲ್ಲಿ ಅವರು ಕಳ್ಳತನ ಮಾಡಿದಂತಹ, ರಾಬರಿ ಮಾಡಿದಂತಹ ಗುಟ್ಕಾ ಕೇಸ್ಗಳನ್ನ, 3 ಕೇಸುಗಳಲ್ಲಿ ಬೇಕಾದಂತಹ 3 ಕೋಟಿ ಆಸ್ತಿನಲ್ಲಿ ಬೇಕಾದಂತಹ ಒಂದು ಕಳ್ಳರ ಗ್ಯಾಂಗ್ ಹಿಡಿದಿದ್ದಾರೆ. ಮತ್ತೆ ಕೋಲಾರಕ್ಕೆ ಸಂಬಂಧಪಟ್ಟಂಗೆ 23,68,000 ರೂಪಾಯಿ ಮಾಲು ಏನು ಮಾಲೂರು ಮತ್ತೆ ಅನ್ಗೊಂಡನಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಬಾರ್ಡರ್ ಅಲ್ಲಿ ಬರ್ತಂತ ಒಂದು ಇದ್ರ ಮೇಲೆ, ಗೋಡನ್ ಮೇಲೆ ಅವರು ದಾಳಿ ಮಾಡಿ ಪೊಲೀಸ್ ಯೂನಿಫಾರ್ಮ್ ಅಲ್ಲಿ ಬಂದು ಅಲ್ಲಿದ್ದವ್ರನ್ನೆಲ್ಲ ಕಟ್ಟಾಕಿ ಅಲ್ಲಿದ್ದಂಥ ಮಾಲ್ನೆಲ್ಲ ಕದ್ಕೊಂಡು ಹೋಗಿ ಆ ಕದ್ದಿದ್ದಂಥ ಮಾಲಿನಲ್ಲಿ ಒಂದು ವೆಹಿಕಲ್ನೆಲ್ಲ ಖರೀದಿ ಮಾಡಿ ಎಲ್ಲ ಗಪ್ಚಿಪ್ ಆಗಿದ್ರು. ಇವರನ್ನ ಈಗ ಸತತವಾಗಿ ಫಾಲೋ ಅಪ್ ಮಾಡಿದಂತಹ ಅಣ್ಣಯ್ಯ PSI ಮತ್ತೆ ಮಾಲೂರು ಇನ್ಸ್ಪೆಕ್ಟರ್ ಶ್ರೀ ವಸಂತ್ ಮತ್ತೆ ಅವರೆಲ್ಲ ಕ್ರೈಮ್ ಟೀಮ್ ಅವರು ಸತತವಾಗಿ ಫಾಲೋ ಅಪ್ ಮಾಡಿ ಆರೋಪಿಗಳಾದಂಥ ಅಶೋಕ್ ಸಿಂಗ್, ಹರಿ ಓಂ ಗಂಗಾರಾಮ್ ರಾಜಸ್ಥಾನ್, ಅಜಯ್ ಕುಮಾರ್ ಮೊಹಮ್ಮದ್ ರಂಜಾನ್ ಜಮ್ಮು ಅಂಡ್ ಕಾಶ್ಮೀರ್, ಪ್ರವೀಣ್ ಸನ್ವಾಡಿಯಾ ಮಧ್ಯಪ್ರದೇಶ್ ಅವರಿಂದ ಈಗ ಈ ಕೇಸಲ್ಲಿ ಉಳಿದಂತ 500 ಮುಖಬೆಲೆಯ ಒಂದು 6 ಲಕ್ಷ ರೂಪಾಯಿ ದುಡ್ಡು, ಒಂದು ಥಾರ್ ವೆಹಿಕಲ್ ಮತ್ತೆ ಟೋಟಲ್ ಈ ಏನು ಕಳುವಾಗಿತ್ತು, ರಾಬರಿ ಆಗಿತ್ತು ಗುಟ್ಕಾ 23 ಲಕ್ಷದ ಗುಟ್ಕಾನ ಕೇಸನ್ನ ನಾವು ಪತ್ತೆ ಮಾಡಿದರೆ ಆರೋಪಿಗಳು ಈಗ ನ್ಯಾಯಾಂಗ ಬಂಧನದಲ್ಲಿ ಇದ್ದಾರೆ. ಅದೇ ರೀತಿ ಮಾಲೂರಲ್ಲಿ ಫ್ಲಿಪ್ಕಾರ್ಟ್ ಕಂಪ್ನಿನಲ್ಲಿ ಕಳ್ಳತನ ಮಾಡಿ ಒಂದು 35 ಐಫೋನ್ಗಳನ್ನ ಎಗರಿಸಿದಂತಹ ಎರಡು ತಂಡ, ಒಂದು ಬಾಲಾಜಿ ಅಂತ ಒಂದು ಆರೋಪಿ, ಎರಡನೇದು ಪ್ರದೀಪ್ ಸುಮತಿ ನಗರ KGF ಅವರು. ಏನು ಎರಡು ಅವ್ರ ಕಡೆಯಿಂದ 30 ಐಫೋನ್ ಫೋನ್ಗಳನ್ನ ನಾವು ರಿಕವರ್ ಮಾಡಿದ್ವಿ. ಮತ್ತೆ ಇನ್ನೊಂದು ಶ್ರೀವಾರಪಟ್ಟಣದಲ್ಲಿ ಒಂದು ಮನೆಗೆ ನುಗ್ಗಿ ಕಳ್ಳತನ ಮಾಡಿದಂತ ಒಂದು ಪ್ರಕರಣದಲ್ಲಿ ಹರೀಶ್ ಮತ್ತೆ ತಿಪ್ಪೇಸ್ವಾಮಿ, ಶಿವರಾಜ್ ಮತ್ತು ಅಶೋಕ್ ಅನ್ನೋ 4 ಜನ ಒಂದು ವೃದ್ಧೆ ಮನೆಗೆ ನುಗ್ಗಿ ಅಮ್ಮನ ಹತ್ರ ಚಿನ್ನ ಕದ್ಕೊಂಡು ಹೋಗಿದ್ದ ಕೇಸಲ್ಲಿ 70,000 ರೂಪಾಯಿ ಬೆಲೆ ಬಾಳುವಂತ ಆಭರಣಗಳಲ್ಲಿ ಆ 3 ಜನ ಆರೋಪಿಗಳನ್ನ ಒಟ್ಟು. ಅದೇ ರೀತಿ ಕೋಲಾರ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ದೇವಸ್ಥಾನ ಕಳ್ಳತನ ಮತ್ತೆ ಒಂದು ಸಾಮಿಲ್ನಲ್ಲಿ ನಡೆದಂತ ದರೋಡೆ ಪ್ರಕರಣ 7 ತಿಂಗಳ ನಂತರ ಕೇಸ್ ಪತ್ತೆಯಾಗಿದೆ. ಇದರಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧನ ಮಾಡಿ ಅವ್ರ ಕಡೆಯಿಂದ ಸುಮಾರು 7 ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ವಿವಿಧ ವಸ್ತುಗಳನ್ನ ನಾವು ವಶಪಡಿಸ್ಕೊಂಡಿದ್ವಿ. ಇದನ್ನ.